Hi everyone, welcome back to my channel. So friends, ನಾನು ಲಾಸ್ಟ್ ವಿಡಿಯೋದಲ್ಲಿ ನಾವೊಂದು ಕಾರ್ನ purchase ಮಾಡ್ತಾಯಿದ್ದೀವಿ ಅಂತ ಹೇಳಿದ್ದೆ ಅಲ್ವಾ? ಈ ದಿನ ನಾವು car purchase ಮಾಡಿದಂತಹ ವಿಡಿಯೋನ ನಾನು ಇಲ್ಲಿ ನಾನು ನಿಮಗೆ ಹೇಳ್ತಾ ಇರುವಂಥದ್ದು ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ನಾನು ಹೇಳಿದ್ದೆ ನಾವು ಯಾವ ಕಾರ್ನ purchase ಮಾಡ್ತಿದ್ದೀವಿ ಅಂತಲೂ ಸಹ ನಾನು ತಿಳಿಸ್ತೀನಿ ಅಂತ ಹೇಳಿದ್ದೆ. ನೀವಿಲ್ಲಿ ಬೋರ್ಡಲ್ಲಿ ನೋಡ್ತಾ ಇರ್ಬೋದು, ಶೋರೂಮಲ್ಲೇ ಇದೆ. ಟಾಟಾ ಮೋಟರ್ಸ್ರವರ ಟಾಟಾ ಪಂಚ್ ಅನ್ನೋ ಒಂದು ಕಾರ್ನ ನಾವು purchase ಮಾಡ್ತಾ ಇರುವಂಥದ್ದು. ಗ್ರೇ ಕಲರ್ ಕಾರ್ನ purchase ಮಾಡಿದ್ದೀವಿ. ಸೊ ಈ ಒಂದು ಖುಷಿ ವಿಚಾರನ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನಿಸ್ತು. ಸೊ ಹಾಗಾಗಿ ಒಂದು ಚಿಕ್ಕ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು. So full happy. So ಈಗ ಯಾರಾದರೂ ಒಬ್ಬರು ಕಾರ್ನ purchase ಮಾಡ್ತಾರೆ ಅಂದರೆ ಒಬ್ಬರು ಗಂಡ ಹೆಂಡತಿ ಮಕ್ಕಳು ಬಂದು purchase ಮಾಡ್ತಾರಲ್ವ? ಆದರೆ ನಮ್ಮನೇಲಿ ಆ ರೀತಿ ಅಲ್ಲ, ನಮ್ಮ ಫ್ಯಾಮಿಲಿ ಎಲ್ಲರೂ ಕೂಡ ಬಂದಿದ್ದರು. ಅಂದರೆ ನಾವು ಕರೆದಿದ್ವಿ, ಬಂದಿದ್ರು ಅವರು. ಸೊ ತುಂಬಾ ಖುಷಿಯಾಗುತ್ತೆ. ಸೊ ನಾವು ದೊಡ್ಡ ದೊಡ್ಡ ಸಾಧನೆ ಮಾಡೋಕ್ಕಾಗಿಲ್ಲ ಅಂತಂದ್ರೂ ಒಂದು ಕಾರ್ನ purchase ಮಾಡಿದ್ದೀವಿ ಅಂದರೆ ನಮ್ಮ ಫ್ಯಾಮಿಲಿ ಜೊತೆ ನಾವು ಖುಷಿನ ಹಂಚ್ಕೋಬೇಕು ಅಂತ ಅನಿಸುತ್ತೆ. ಸೊ ಹಾಗಾಗಿ ಜಸ್ಟ್ ನಮ್ಮ ಅತ್ತೆ ಮಾವ ಅಪ್ಪ ಅಮ್ಮ ನಮ್ಮ ಮೈದ್ನ ಮತ್ತು ನನ್ನ ತಂಗಿ ಯಜಮಾನ್ರು ನನ್ನ ತಮ್ಮ, ಸೊ ಅವ್ರನ್ನ ನಾವು ಕರೆಸಿದ್ವಿ. ಬಂದು ಎಲ್ಲರೂ ಕೂಡ ಕಾರ್ ಇಸ್ಕೊಂಡ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದಲ್ವ ಯಾವ ಕಾರ್ ತೊಗೊಂಡ್ವಿ ಅಂತ ನಿಮಗೆ ಗೊತ್ತಾಯ್ತಲ್ವ. ನೆಕ್ಸ್ಟು ನಾವು ಕೇಕ್ ಕಟ್ ಮಾಡಿ ಈ ಖುಷಿ ವಿಚಾರವನ್ನು ತುಂಬ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ವಿ. ಸೊ ಎಲ್ಲರಿಗೂ ಕೂಡ ಇದೊಂದು ದಿನ ಒಂಥರ ಇಂಪಾರ್ಟೆಂಟ್ ಅಲ್ವಾ. ಸೊ ಯಾವುದೇ ಆಗಿರಲಿ ಒಂದು ಖುಷಿ ವಿಚಾರನ ತುಂಬ ಚೆನ್ನಾಗಿ ನಾವು ಸೆಲೆಬ್ರೇಷನ್ ಮಾಡಬೇಕಲ್ವ.
ನಾವು ಯಾವುದೇ ಒಂದು ವಾಹನ ತಗೊಂಡ್ರೂ ಕೂಡ ಮನೆಯಲ್ಲಿ ಪೂಜೆ ಮಾಡಿ ಸಿಹಿಯನ್ನು ಹಂಚ್ತೀವಿ. ಅದೇ ರೀತಿ ನಾವು ಶೋರೂಮ್ ಹತ್ರನೇ ಕೇಕ್ ಕಟ್ ಮಾಡಿ ನಾವು ಖುಷಿಯನ್ನು ಸೆಲೆಬ್ರೇಷನ್ ಮಾಡಿದ್ವಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು ಕಾರು ಹೇಗಿದೆ ಅಂತ. ಸೊ ಎಲ್ಲರೂ ಕೂಡ ಕಾರ್ ಪರ್ಚೇಸ್ ಮಾಡ್ತಾರೆ. ಅದೇ ರೀತಿ ನನಗೂ ಕೂಡ ಈ ವಿಚಾರವನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಅನಿಸ್ತು. ಸೊ ಹಾಗಾಗಿ ಒಂದು ಚಿಕ್ಕ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದು. ನಂತರ ನಾವು ಕಾರ್ ತಗೊಂಡಾದಮೇಲೆ ನಾವು ನಮ್ಮ ಅತ್ತೆ ಮನೆ ದೇವ್ರ ದೇವರಿಗೆ ಹೋಗಿದ್ವಿ. ಅಂದರೆ ನಮ್ಮ ಹಸ್ಬೆಂಡ್ ಮನೆ ದೇವರಿಗೆ ಹೋಗಿದ್ವಿ. ಲಾಸ್ಟ್ ವೀಡಿಯೋದಲ್ಲಿ ನೀವು ನೋಡಿರ್ಬೋದು. ಈ ದಿನ ನಮ್ಮಪ್ಪನ ಮನೆ ದೇವರು ಅಂದರೆ ತವ್ರ ಮನೆ ದೇವರು ಅಂತಾರಲ್ವ, ಅತ್ತೆ ಮನೆ ದೇವಸ್ಥಾನದಲ್ಲೂ ಕೂಡ ನಾವು ಪೂಜೆ ಮಾಡಿಸಿದ ಮೇಲೆ ಇಲ್ಲೂ ಕೂಡ ಪೂಜೆ ಮಾಡಿಸ್ಬೇಕಲ್ವ. ಸೊ ಕಾರ್ತಿಕ್ ಮಾಸದಲ್ಲಿ ಪರ್ಚೇಸ್ ಮಾಡಿರೋದ್ರಿಂದ ಲಾಸ್ಟ್ ಕಾರ್ತಿಕೆ ಸೋಮವಾರದ ವಿಡಿಯೋ ಈ ವಿಡಿಯೋ ಬಂದು ದೇವಸ್ಥಾನದ ನೀವಿಲ್ಲಿ ನೋಡ್ತಾ ಇರ್ಬೋದು. ಮದ್ದೂರು ಪಕ್ಕ ಕಾರ್ಕಳಿ ಅಂತ ಬರುತ್ತೆ ಬಸವೇಶ್ವರ ದೇವಸ್ಥಾನ. ಸೊ ಇಲ್ಲೂ ಕೂಡ ಕಾರ್ತಿಕೆ ಹರಿಸ್ಬೇಕು. ವರ್ಷ ವರ್ಷವೂ ನನ್ನ ತಮ್ಮನಿಗೆ ಅಂದರೆ ನಮ್ಮ ಅಪ್ಪನ ಮನೆಯವರು ಕೈಲಾದಷ್ಟು ಒಂದೊಂದಷ್ಟು ಪ್ರಸಾದನ ತಂದು ದೇವಸ್ಥಾನದ ಹತ್ರ ವಿತರಣೆ ಮಾಡ್ತಾರೆ. ಸೊ ಹಾಗಾಗಿ ವರ್ಷ ವರ್ಷ ನಾವು ಕೂಡ ಬರ್ತಿದ್ವಿ. ಸೊ ಕಾರ್ ಪೂಜೆ ಆದಂಗೆ ಆಗುತ್ತೆ ಅಂತೇಳಿ ನಾವು ಬಂದ್ವಿ. ಇವತ್ತು ಏನಪ್ಪ ಒಂದು ಇಂಪಾರ್ಟೆಂಟ್ ವಿಚಾರ ಅಂದರೆ, ಈ ದಿನ ನಂಗೆ ಗೊತ್ತೇ ಇಲ್ಲ, ಕಾಣದ ಕೈಗಳು ಅಂತ ಹೇಳ್ತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಶಿವ ಮತ್ತು ಪಾರ್ವತಿ ವಿಗ್ರಹನ ದೇವಸ್ಥಾನಕ್ಕೆ ಕೊಡ್ತಾ ಇರುವಂಥದ್ದು, ಹೋಮ ಎಲ್ಲ ಮಾಡಿ. ನಮ್ಮೂರಲ್ಲಿ ಅಂದರೆ ನಮ್ಮ ನೆಂಟರು ಆಗ್ತಾರೆ ಇವರು. ಅಂದರೆ ಒಂದೇ ದೇವ್ರ ಒಕ್ಲೋರು ಅಣ್ಣ ತಮ್ಮದಿರು ಅಂತ ಹೇಳ್ತಾರಲ್ಲ, ಆ ರೀತಿ ಡಿ ಸಿ ಆಗಿದ್ದಾರೆ ಅವರು. ತುಂಬ ಕಷ್ಟದಲ್ಲಿ ಬೆಳೆದು ಅವರು ತುಂಬ ಒಂದು ದೊಡ್ಡ ಉದ್ಯೋಗಕ್ಕೆ ಹೋಗಿರೋರು. ಅವ್ರು ಏನೇ ಒಂದು ಮಾಡಿದ್ರೂ ಕೂಡ ಒಂದು ಕೈಲಿ ಮಾಡೋದು ಇನ್ನೊಂದು ಕೈ ಗೊತ್ತಾಗಲ್ಲ, ಆ ರೀತಿ ಸೇವೆಗಳನ್ನು ಮಾಡುವಂಥದ್ದು. ಅಂತಹ ಜನಗಳನ್ನ ನೋಡಿದ್ರೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಇವಾಗ ಒಂದಷ್ಟು ಸೋಕಿ ಜನಗಳಿರ್ತಾರೆ. ಜಸ್ಟ್ ಒಂದು ಪಾತ್ರೆ ಕೊಟ್ಬಿಟ್ರೆ ಸಾಕು, ಒಂದು ಸಾವಿರ ರೂಪಾಯಿ ಯಾವುದೋ ಒಂದು ಫಂಕ್ಷನ್ ನಡೀತಾ ಇರುತ್ತೆ, ಒಂದು ನಾಟಕನೇ ನಡೀತಾ ಇರುತ್ತೆ, ಅಲ್ಲೊಂದು ಎರಡು ಸಾವಿರನ ಮೂರು ಸಾವಿರನ ಕೊಟ್ಬಿಟ್ಟು ಅಯ್ಯೋ ಇವ್ರು ಎಷ್ಟು ದಾನಿಗಳು, ಇವರು ಸಮಾಜ ಸೇವಕರು ಅಂತೆಲ್ಲ ಫೋಟೋಸ್ ವೀಡಿಯೋಸ್ ಎಲ್ಲ ಹಾಕೋದು ಏನೋ ಒಂಥರ ಅದು ಅತಿರೇಕ ಅಂತ ಅನಿಸುತ್ತೆ. ಸೊ ಇಲ್ಲಿ ನಮ್ಮೂರು ಡಿ ಸಿ ಇಲ್ಲಿ ವಿಗ್ರಹನ ಕೊಡ್ತಾ ಇದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ನಮ್ಮೂರವರೆಲ್ಲ ಇಲ್ಲಿಗೆ ಬಂದರು ಮನೆ ದೇವ್ರ ಪೂಜೆಗೆ ಅಂತೇಳಿ. ಸೊ ಯಾರು ಈ ವಿಗ್ರಹನ ಕೊಡ್ತಾ ಇರೋರು ಅಂತ ಬಂದು ಕೇಳಿದಾಗ ನಮಗೆ ಅವ್ರು ಕೊಡ್ತಾ ಇರೋದು ಅಂತ ಅನಿಸ್ತು. ಮತ್ತು ದೇವರಿಗೆ ಲೈಫಲ್ಲಿ ಇದೇ ಫಸ್ಟ್ ಅನಿಸುತ್ತೆ. ಅಂದರೆ ಬಸವಪ್ಪನ ನಡೆದಾಡುವ ದೇವರು ಅಂತ ನಾವು ಹೇಳ್ತೀವಿ. ಸೊ ಬಸವಪ್ಪನಿಗೆ ಈ ರೀತಿ ಅಭಿಷೇಕ ಮಾಡಿದ್ದು ಇಡೀ ನನ್ನ ಲೈಫಲ್ಲೇ ನಾನು ನೋಡಿರಲಿಲ್ಲ. ಒಂಥರ ಈ ದಿನ ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಖುಷಿ ಇತ್ತು. ಈ ಸೌಭಾಗ್ಯನೂ ಕೂಡ ನಮ್ಮೂರು ಡಿ ಸಿಯಿಂದನೇ ನಮಗೆ ಖುಷಿಯಾಗಿದ್ದು ಅಂತಲೇ ಹೇಳ್ಬೋದು. ಅವ್ರ ವಿಗ್ರಹವನ್ನೆಲ್ಲ ಕೊಟ್ಟಿದ್ದಕ್ಕೆ ತಾನೇ ಅಭಿಷೇಕ ಎಲ್ಲ ಮಾಡಿ ಅಲ್ಲಿಗೆ ಜೀರ್ಣೋದ್ಧಾರ ಅಂದರೆ ಆ ವಿಗ್ರಹಕ್ಕೆ ಜೀವವನ್ನು ತುಂಬಿ ಗರ್ಭಗುಡಿಗೆ ಇಡುವಂಥದ್ದು. ಅಂದರೆ ಬಸವೇಶ್ವರ ದೇವಸ್ಥಾನ ಶಿವಪಾರ್ವತಿನೂ ಕೂಡ ಇರುತ್ತೆ ದೇವಸ್ಥಾನದೊಳಗಡೆ. ಸೊ ಅಲ್ಲಿ ಚಿಕ್ಕ ಚಿಕ್ಕ ವಿಗ್ರಹ ಇತ್ತು. ಈ ದಿನ ದೊಡ್ಡ ವಿಗ್ರಹವನ್ನು ಮಾಡಿಸಿ ದೇವಾಲಯಕ್ಕೆ ಕೊಟ್ಟಿರುವಂಥದ್ದು.
ಇದು ನಮ್ಮಪ್ಪನ ಮನೆ ದೇವರು. ಸೊ ಮೊದಲಾಗಿ ನಾನು ಈ ದೇವಸ್ಥಾನಕ್ಕೆ ಬಂದು ಈ ದಿನ ನನಗೆ ಖುಷಿಯಾಗಿದ್ದು ಇದೊಂದು ವಿಚಾರದಿಂದ. ಏನಪ್ಪ ಅಂದರೆ, ವಿಗ್ರಹನ ಕೊಟ್ಟಿದ್ದು ಒಬ್ಬರಿಗೂ ಗೊತ್ತಿಲ್ಲ. ಬಂದು ನಾವು ಯಾರು ಅಂತ ಕೇಳಿದಾಗ್ಲೇ ಇಂಥವ್ರು ಕೊಟ್ಟಿದ್ದು ಅಂತಂದಾಗ ತುಂಬಾ ಖುಷಿ ಆಯಿತು. ಇದನ್ನು ಈ ಸೋಕಿ ಜನಗಳಿರ್ತಾರಲ್ಲ ನೋಡಿ, ಅವರು ನೋಡಿ ಕಲಿಬೇಕು. ಜೀವನದಲ್ಲಿ ನಾವು ಒಂದು ಸಾರಿ ಅಷ್ಟೇ, ಯಾ ಇನ್ನೊಂದು ಜನ್ಮಕ್ಕೆ ಯಾವ ಪ್ರಾಣಿಯಾಗಿ ಹುಡ್ತೀವೋ ಏನಾಗಿ ಹುಡ್ತೀವೋ ನಮಗೆ ಗೊತ್ತಿಲ್ಲ. ಸೊ ನಾವಿದ್ದಷ್ಟು ದಿನ ಬೇರೆಯವರಿಗೆ ಇರಿಟೇಟ್ ಆಗಿ ನಾವು ಬದುಕಿರ್ಬಾರ್ದು ಅಲ್ವಾ? ಒಂದಷ್ಟು ಜನಕ್ಕೆ ಸಹಾಯವನ್ನು ಮಾಡಬೇಕು. ಯಾಕಂದರೆ ನಾನು ಈ ವಿಡಿಯೋದಲ್ಲಿ ಒಂದು ವಿಚಾರನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾವು ಬೇರೆ ಡಿಸ್ಟಿಕ್ಕಿಂದ ಇನ್ನೊಂದು ಡಿಸ್ಟಿಕ್ ಬಂದು ನಾವು ಇಲ್ಲಿ ಜೀವನ ಮಾಡ್ತಾ ಇರುವಂಥದ್ದು. ಇಲ್ಲಿ ನಾವು ಎಷ್ಟೇ ಓದಿದ್ರೂ ಕೂಡ ಇಲ್ಲಿ ನಮಗೆ ಯಾವುದೇ ರೀತಿ ಬೆಲೆ ಇರಲ್ಲ. ಅಂದರೆ ಓ ಬೇರೆ ಊರಿಂದ ಬಂದವರು ಅಂತ ಹೇಳ್ತಾರೆ. ಫಾರ್ ಎಕ್ಸಾಂಪಲ್, ನಾನು ಒಂದು ಶಿಕ್ಷಕಿಯಾಗಿ ನಾನು ವೃತ್ತಿ ಮಾಡ್ತಿದ್ದೆ. ಅದಕ್ಕೊಂದು ರೀಸನೇ ನಮ್ಮೂರು ಡಿ ಸಿ. ಯಾಕಪ್ಪ ಅಂದರೆ ಇಲ್ಲಿ ನಾನು ಬೇರೆ ಡಿಸ್ಟಿಕ್ ಅವ್ರಿಗೆ ಇಲ್ಲಿ ಅತಿಥಿ ಶಿಕ್ಷಕಿಯಾಗಿ ವರ್ಕ್ ಮಾಡೋದಕ್ಕೆ ಯಾವುದೇ ರೀತಿಯ ಅವಕಾಶಗಳು ಇರಲ್ಲ. ಇಲ್ಲಿನ ಸ್ಥಳೀಯರಿಗೆ ಮಾತ್ರ ಮೊದಲಿನ ಆದ್ಯತೆ ಅಂತ ಇತ್ತು. ಸೊ ನನಗೆ ವೃತ್ತಿ ಮಾಡೋದಕ್ಕೆ ತುಂಬಾ ಇಷ್ಟ. ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಅಷ್ಟರಲ್ಲಿ ನಮ್ಮಪ್ಪ ಒಂದು ಐಡಿಯಾ ಹೇಳಿದ್ರು. ಸೊ ನೋಡೋಣ ಅವ್ರ ಮಾತು ನಡೆಯುತ್ತಾ ಅಂತ ಒಂದು ಮಾತು ಕೇಳವ ಅಂತೇಳಿ ಅಪ್ಪ ನನ್ನ ಕೈಲಿ ಫೋನ್ ಮಾಡಿಸಿದ್ದು. ಸೊ ಅವರು ಹಣಕಾಸು ಅಷ್ಟೇ ಕಷ್ಟ ಅಂದರೆ ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ. ಆದರೆ ಅವ್ರ ಮನೇಲೂ ಕೂಡ ಅವರು ಹೇಳ್ಕೊಂಡಿಲ್ಲ. ಜಸ್ಟ್ ಒಂದು ಕಾಲ್ ಮಾಡಿದೆ, ನಾನು ಹಿಂಗೆ ಕೆಲ್ಸಕ್ಕೆ ಹೋಗಬೇಕು, ಹಾಗಾಗಿ ಇಲ್ಲಿ ಕೆಲಸಕ್ಕೆ ನನಗೆ ಟ್ರೈ ಮಾಡ್ತಾಯಿದ್ದೀನಿ, ಸಿಗ್ತಾಯಿಲ್ಲ ಅಂತ ಹೇಳಿದೆ. ಸೊ ಯಾವುದೋ ಒಂದು ಶಾಲೆಗೆ ಹೇಳಿ ನನಗೆ ಹೋಗಿ ವರ್ಕ್ ಮಾಡಮ್ಮ, ಕೂತ್ಕೊಂಡು ಚೆನ್ನಾಗಿ ಓದು, ಮಕ್ಕಳಿಗೆ ಚೆನ್ನಾಗಿ ಪಾಠ ಮಾಡು ಅಂತೇಳಿ ಕೊಡಿಸ್ಕೊಟ್ರು. ಸೊ ಆ ಋಣನ ನಾನಂತೂ ಯಾವತ್ತಿಗೂ ಮರೆಯಲ್ಲ. ಈಗ ನಾನು ವರ್ಕ್ ಮಾಡ್ತಾಯಿಲ್ಲ, ಬಟ್ ನನಗೆ ಆಗ ವರ್ಕ್ ಮಾಡೋಕ್ಕೆ ನನಗೆ ಎಷ್ಟು ಹೆಲ್ಪ್ ಮಾಡಿದ್ರು ಯಾವಾಗಲೂ ನಾವು ನೆನೆಸ್ಕೊಳ್ಳೇಬೇಕು. ಅವ್ರ ಮನೆಯವರು ನನ್ನ ಮಗ ಈ ರೀತಿಯೆಲ್ಲ ಹೆಲ್ಪ್ ಮಾಡ್ತಾನೆ ಅಂತ ಕೊಚ್ಕೋಬೋದು. ಅವ್ರ ಮನೆಯವರು ಕೂಡ ತುಂಬಾ ಒಳ್ಳೆಯವರು. ಆ ರೀತಿ ಜಂಬ ತೋರಿಸೋದು ಆ ರೀತಿ ಕ್ಯಾರೆಕ್ಟ್ರೇ ಅಲ್ಲ. ಸೊ ಹಾಗಾಗಿ ಜೀವನದಲ್ಲಿ ಈಗಲೂ ಕೂಡ, ಸಾರಿ, ನಮ್ಮ ಭೂಮಿ ಮೇಲೆ ಈಗಲೂ ಕೂಡ ಮಳೆ ಬೆಳೆ ಆಗ್ತಾಯಿದೆ ಅಂತಂದರೆ ಇಂಥ ಜನ ಇರೋದ್ರಿಂದನೇ ಅಂತ ಹೇಳೋದಕ್ಕೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಇವ್ರ ಬಗ್ಗೆ ಒಂದಷ್ಟು ಹೇಳಬೇಕು ಅಂತ ಅನಿಸ್ತು. ನಂತರ ನಾವಿಲ್ಲಿ ಪ್ರಸಾದ ಎಲ್ಲ ಮಾಡ್ಕೊಂಡು ಬಂದಿದ್ವಿ ಅಲ್ವಾ. ಬಸವಪ್ಪ ಬಂದು ಪ್ರಸಾದನ ತಿಂದಾದಮೇಲೆ ಜನಗಳಿಗೆ ಕೊಡುವಂಥದ್ದು. ಇವತ್ತು ಅಭಿಷೇಕ ಎಲ್ಲ ಇತ್ತಲ್ವ, ಆದಮೇಲೆ ದೇವರಿಗೆ ಸ್ನಾನ ಎಲ್ಲ ಮಾಡಿಸಿ ಈಗ ಹೂವು ಅಲಂಕಾರ ಎಲ್ಲ ಮಾಡಿ ದೇವಸ್ಥಾನ ಮುಂದೆಗಡೆ ನಿಲ್ಲಿಸ್ತಾರೆ. ನಿಲ್ಲಿಸಿ ಅಂದರೆ ಆ ವಿಗ್ರಹನ ತಂದು ಗರ್ಭಗುಡಿಯಲ್ಲಿ ಇಟ್ಟು ಪೂಜೆ ಎಲ್ಲ ಆದಮೇಲೆ ಬಂದು ನಮ್ಮ ಪ್ರಸಾದನ ಆ ಬಸವಪ್ಪ ಅಂದರೆ ಆ ಮೂಕ ಪ್ರಾಣಿಗಳಿಗೆ ಗೊತ್ತಾಗ್ಬಿಡುತ್ತೆ ಪ್ರಸಾದನ ಭಕ್ತಿಯಿಂದ ಮಾಡಿದಾರಾ. ಮುಟ್ ನಮ್ಮ ಕಡೆ ಹೇಳ್ತಾರೆ ಮುಟ್ಟಟ್ಟು ಮಾಡಬಾರ್ದು ಅಂತ ಹೇಳಿ, ಅಂದರೆ ಶುದ್ಧವಾಗಿ ಮಾಡಬೇಕು. ಅದೆಲ್ಲ ಬಸವಪ್ಪಂಗೆ ಗೊತ್ತಾಗುತ್ತೆ. ಗೊತ್ತು, ನಾನು ಡೈರೆಕ್ಟಾಗೆ ನೋಡಿದ್ದೀನಿ ಬೇರೆಯವರು ಪ್ರಸಾದ ಎಲ್ಲ ತಿನ್ನಬೇಕಾದ್ರೆ ಅದಕ್ಕೆ ಇಡಿಸಿಲ್ಲ, ಅವರು ಶುದ್ಧವಾಗಿ ಮಾಡಿಲ್ಲ ಅಂದರೆ ಬಂದು ತಿವಿದ್ಬಿಡುತ್ತೆ ಅವ್ರ ಮನೆಯವರೆಲ್ಲರನ್ನೂ. ಅದಕ್ಕೆ ನಮಗೆ ಅಷ್ಟೊಂದು ಭಕ್ತಿ ದೇವರಂದರೆ.
ಸೊ ಹಾಗಾಗಿ ದೇವಸ್ಥಾನದಲ್ಲೆಲ್ಲ ಪೂಜೆ ಎಲ್ಲ ಆಯಿತು. ನಂತರ ಈಗ ನಾವು ಪೂಜೆ ಸಾಮಾನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಮತ್ತು ನಾನು ಅಖಂಡ ದೀಪನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಸ್ಬೆಂಡ್ ಮನೇಲೂ ಕೂಡ ಬಸವೇಶ್ವರ ದೇವಸ್ಥಾನ ಆಗಿರೋದ್ರಿಂದ ಅಲ್ಲೂ ಕೂಡ ದೀಪನ ಹಚ್ತೀನಿ, ಇಲ್ಲೂ ಕೂಡ ದೀಪ ಹಚ್ತೀನಿ. ರೆಡಿ ಮಾಡಿ ಇಟ್ಕೊಂಡಿದ್ದೆ. ಬಸವಪ್ಪ ಇಲ್ಲಿಗೆ ಬರುತ್ತಲ್ವ ಅಂತೇಳಿ ರೆಡಿ ಮಾಡಿಟ್ಕೊಂಡು ಇಲ್ಲೇ ಪೂಜೆ ಎಲ್ಲ ಮಾಡಿದ್ವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂಥರ ಖುಷಿ ಆಗುತ್ತೆ. ಬಂದು ಎಷ್ಟು ಚೆನ್ನಾಗಿ ನಿಂತ್ಕೊಳ್ಳುತ್ತೆ ಅಂದರೆ ನನಗೆ ದೇವ್ರ ಪಕ್ಕ ಹೋಗಿ ನಿಂತ್ಕೊಳ್ಳೋಕ್ಕೆ ತುಂಬ ಭಯ, ಬಸವಪ್ಪನ ಪಕ್ಕದಲ್ಲಿ ಎಲ್ಲಿ ಗುದ್ಬಿಡುತ್ತೋ ಅಂತೇಳಿ. ನನಗೆಲ್ಲ ಬೈತಾ ಇರ್ತಾರೆ, ಏನಕ್ಕೆ ಅಷ್ಟೊಂದು ಹೆದ್ರಿಕೋತೀಯ, ಅದೇನು ಮಾಡಲ್ಲ ಅಂತ ಹೇಳಿ. ಸೊ ಎಲ್ಲರೂ ಕೂಡ ಈಗ ಪೂಜೆ ಎಲ್ಲ ಮಾಡ್ತಾಯಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಪ್ರಸಾದನೂ ಕೂಡ ಎತ್ತಿ ಕೊಟ್ಟಿದ ತಕ್ಷಣ ಎಲ್ಲ ಪಾತ್ರೆ ಎಲ್ಲ ಮೂಸಿ ಸ್ವಲ್ಪ ತಿನ್ನುತ್ತೆ. ತಿಂದಾದ್ಮೇಲೆ ದೇವರಿಗೆ ಬಾಯೆಲ್ಲ ತೊಳೆದು ಕರ್ಕೊಂಡು ಹೋಗ್ತಾರೆ. ನಂತರ ನಾವು ಜನಗಳಿಗೆ ಪ್ರಸಾದವನ್ನು ವಿತರಣೆ ಮಾಡುವಂಥದ್ದು. ಅಂದರೆ ಇಲ್ಲಿ ಊತಾಳ್ ಬಸವಪ್ಪನ ದೇವಸ್ಥಾನ ಅಂತೆಲ್ಲ ಐತೆ, ಅಲ್ಲಿ ಅಡುಗೆನೂ ಕೂಡ ಮಾಡ್ತಾರೆ ಇಲ್ಲೇ ಬಂದು. ಸೊ ನಾವು ಕಾರ್ತಿಕ್ ಮಾಸದಲ್ಲಿ ಪ್ರತಿ ವರ್ಷ ಒಂದು ದಿನ ಕಾರ್ತಿಕ್ ಸೋಮವಾರದಲ್ಲಿ ಬಂದು ಇಲ್ಲಿ ಜಸ್ಟು ಸ್ವಲ್ಪ ಸ್ವಲ್ಪ ಪ್ರಸಾದನ ವಿತರಣೆ ಮಾಡುವಂಥದ್ದು. ಸೊ ಈಗ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ದೇವ್ರ ಹತ್ರ ನಮಸ್ಕಾರನೂ ಕೂಡ ಮಾಡ್ಕೋತಾ ಇದ್ದೀವಿ. ನಂತರ ಎಲ್ಲ ಆಯಿತು. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂದರೆ. ಈ ದಿನ ಅಭಿಷೇಕ ಮಾಡಿದ್ರಿಂದ ತುಂಬಾ ಲೇಟ್ ಆಯಿತು. ಪೂಜೆ ಆಗೋಷ್ಟರಲ್ಲೇ ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು. ಹತ್ತು ಗಂಟೆ ಅಷ್ಟರಲ್ಲಿ ಯಾವಾಗಲೂ ಪೂಜೆ ನಡೀತಿತ್ತು. ಆಮೇಲೆ ವಿಗ್ರಹ ಜೀರ್ಣೋ ಜೀರ್ಣೋದ್ಧಾರ ಬೇರೆ ಇತ್ತಲ್ವ, ಸೊ ಹಾಗಾಗಿ ಅಷ್ಟರಲ್ಲಿ ತುಂಬಾ ಕ್ರೌಡ್ ಆದರು ಅಂತಲೇ ಹೇಳ್ಬೋದು. ಈಗ ನಾವು ತಂದಂಥ ಪ್ರಸಾದನ ಹೇಗೆ ಮಾಡಿಸಿರ್ತೀವೋ ಯಾವುದೇ ರೀತಿ ಮುಟ್ಟಬಾರ್ದು. ಬಸವಪ್ಪ ತಿಂದಾದಮೇಲೆ ಅದನ್ನೆಲ್ಲ ಮಿಕ್ಸ್ ಮಾಡಿ ಜನಗಳಿಗೆ ಕೊಡುವಂಥದ್ದು. ಸೊ ಹಾಗಾಗಿ ಎಲ್ಲ ಸರಿನೂ ಬಾತು ಮತ್ತು ಕೇಸರಿ ಭಾತನ್ನ ಮಾಡಿಸ್ತಿದ್ವಿ. ಸ್ವಲ್ಪ ಸೆಕೆ ಇದೆ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಮೊಸರು ಅನ್ನನೂ ಕೂಡ ಕೊಟ್ಟರೆ ತಂಪಾಗುತ್ತೆ ಅಂತ ಹೇಳಿ ಚೆನ್ನಾಗಿರುತ್ತೆ, ಹೊಟ್ಟೆ ಎಲ್ಲ ಉರಿಯಲ್ಲ. ಪಲಾವ್ ಅಂದರೆ ಮಸಾಲೆ ಎಲ್ಲ ಹಾಕಿರ್ತಾರಲ್ವ, ಸೊ ಹಾಗಾಗಿ ಮೊಸರು ಅನ್ನ ಮತ್ತು ಪಲಾವ್ನ ಮಾಡಿಸಿದ್ವಿ. ಈಗ ಎಲ್ಲರಿಗೂ ಕೂಡ ನಾವು ಕೊಡ್ತಾಯಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಜಸ್ಟ್ ಇಲ್ಲಿ ಪ್ಲೇಟಲ್ಲಿ ಕೊಡುವಂಥದ್ದು. ಇನ್ನೊಂದು ಕಡೆ ಬೇರೆಯವರು ಹರಕೆ ಮಾಡ್ಕೊಂಡಿರೋರೆಲ್ಲ ಮಾಡ್ತಾರೆ. ಮಾಮೂಲಿ ಈಗ ಫಂಕ್ಷನ್ಗಳಲ್ಲಿ ಅಡುಗೆ ಮಾಡ್ತಾರಲ್ಲ, ಅದೇ ರೀತಿ ಮಾಡಿ ಪಂಕ್ತಿಯಲ್ಲಿ ಕೂರಿಸಿ ಊಟನೂ ಕೂಡ ಕೊಡ್ತಾರೆ. ಆ ರೀತಿ ನಾವು ಯಾವಾಗಲೂ ಮಾಡಿಸಿಲ್ಲ, ಜಸ್ಟ್ ಈ ರೀತಿ ಸ್ವಲ್ಪ ಪ್ರಸಾದನ ಮಾಡ್ಕೊಂಡು ಬಂದು ಜನಗಳಿಗೆ ಕೊಡುವಂಥದ್ದು. ಸೊ ಫ್ರೆಂಡ್ಸ್, ಈ ಇಷ್ಟು ವಿಡಿಯೋ ನಾವು ಕಾರ್ ಇಸ್ಕೊಂಡಿದ್ದು, ಯಾವ ಕಾರ್ ತಗೊಂಡಿದ್ದು, ನೆಕ್ಸ್ಟು ನಮ್ಮ ಅಪ್ಪನ ಮನೆ ದೇವರು ಯಾವುದು, ಮತ್ತು ಇಲ್ಲಿ ಒಬ್ಬ ಉತ್ತಮವಾದ ವ್ಯಕ್ತಿ ಬಗ್ಗೆ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟೆ ಅನ್ನೋದು ತುಂಬಾ ಖುಷಿಯಾಗುತ್ತೆ. ಸೊ ಈ ಇಷ್ಟು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಬಸವೇಶ್ವರ ದೇವಸ್ಥಾನ ಅಂದರೆ ಅಲ್ಲಿ ಬಸವಪ್ಪ ಇದೆ ಅಂದರೆ ನಡೆದಾಡುವ ದೇವರೇ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ಕೆಲವೊಬ್ಬರು ಹೇಳ್ಬೋದು ಅದಕ್ಕೆ ಎಲ್ಲ ಕಲಿಸಿರ್ತಾರೆ ಅಂತ. ಸೊ ಹಾಗಲ್ಲ, ದೇವರ ಶಕ್ತಿ ಇದೆ ಅಂತ ಅರ್ಥ.